ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಭೂತಂ ಸದ್ಯೋ ವೈಭವದಾಯಕಂ
ಸೌಂಡ್ ಬಿಡು, ಸೌಂಡ್ ಬಿಡು ಸರ್.
ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀರೇಣುಕಂ ಗುರು. ಶ್ರೀಮತ್ ಹಾರಕೂಡ ಪಟ್ಟಾಚರಘನಮಠ ರಂಭಾಪುರಿ ಪೀಠ ಸೂತ್ರ ಸ್ವಾಮಿ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ ಪ್ರಭಾಭಾಸ್ಕರ ಪ್ರೇಮಂ ವ್ಯಕ್ತ ಪೊಗಳುವ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀಮಾಡೆನ್ನ ಕೃಪಾಳು ಬೇಗ ಕೃಪೆಯಂ ಸದ್ಭಕ್ತಿ ಸನ್ಮುಕ್ತಿಯಂ.
ಸೌಂಡ್ ಬಿಡು.
ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿತ್ಕರ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂತವಯ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವರತಂ ಶಿವಾಭವ. ಪರಮ ಪೂಜ್ಯ ಮಹಾಯೋಗಿ ಸದ್ಗುರು ಹಾರಕೂಡದ ಲಿಂಗೈಕ್ಯ ಶ್ರೀ ಚನ್ನಬಸವ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ವಂದಿಸಿ, ಯಕನೂರು ಗ್ರಾಮದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಪರಮೇಶ್ವರರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೀರ ಹನುಮಾನ್ ದೇವರನ್ನು ಸ್ಮರಿಸಿ ಮತ್ತು ವಿಶ್ವದ ಎಲ್ಲ ಸಂತರನ್ನು ಸ್ಮರಿಸಿಕೊಂಡು ತಮ್ಮೆಲ್ಲರ ತನು ಮನ ಧನದಿಂದ ಹಮ್ಮಿಕೊಂಡಿರುವಂತಹ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿರುವಂತಹ ಯಕಲೂರು ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತಾದಿಗಳೇ, ಅನುಭಾವಿಗಳೇ, ಮಾತೆಯರೇ, ಅನೇಕ ಗ್ರಾಮಗಳಿಂದ ಬಂದಿರುವಂತಹ ಎಲ್ಲ ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದು ತಾವೆಲ್ಲರೂ ಕೂಡ ಭಾವನಾತ್ಮಕವಾಗಿ ತಮ್ಮೆಲ್ಲರ ತನು ಮನ ಧನದಿಂದ ಈ ಕಾರ್ಯಕ್ರಮವನ್ನು ವಿಶ್ವಾಸದಿಂದ ಭಕ್ತಿಯಿಂದ ಹಮ್ಮಿಕೊಂಡಿದ್ದೀರಿ. ಈ ಒಂದು ಬೆಳ್ಳಿ ಕಿರೀಟ ಧಾರಣೆ ಮತ್ತು ತುಲಾಭಾರದ ಕಾರ್ಯಕ್ರಮದಲ್ಲಿ ಯಾರ್ಯಾರು ನೀವು ಸೇವೆಯನ್ನು ಸಲ್ಲಿಸಿದ್ದೀರಿ, ನಿಮ್ಮ ಜೀವನದ ಕೊನೆಯ ಪರ್ಯಂತರವಾಗಿ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇನೆ. ಇಂತಹ ಪವಿತ್ರ ಪರ್ವಕಾಲದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ವಿಶೇಷವಾಗಿ ಮೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿನಂದು ಒಂದು ಘಟನೆ ನಡೆಯಿತು. ಆ ಘಟನೆ ತಮಗೆಲ್ಲರಿಗೂ ಕೂಡ ವೇದ್ಯವಾಗಿದೆ, ಗೊತ್ತಿದೆ. ಆದ್ರ ಜೀವನದಲ್ಲಿ ಏನೇ ಕಷ್ಟಗಳು ಬರಬಹುದು, ಸಂತರಿರಲಿ, ಮಹಾಂತರಿರಲಿ, ಯೋಗಿಗಳಿರಲಿ, ಭಕ್ತರಿರಲಿ, ತ್ಯಾಗಿ ಇರಲಿ, ಭೋಗಿ ಇರಲಿ, ಎಂಥವರೇ ಇದ್ರೂ ಕೂಡ ಜೀವನದಲ್ಲಿ ಸುಖ ಮತ್ತು ದುಃಖ ಬಂದೇ ಬರ್ತಾವ. ಆದ್ರ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಆ ದುಃಖವನ್ನ ನಿವಾರಣೆ ಮಾಡುವಂತ ಶಕ್ತಿ ಎಲ್ಲಿರ್ತಾ ಇದೆ ಅಂದ್ರೆ ಅದು ಪರಮಾತ್ಮನಲ್ಲಿ ಮಾತ್ರ ಇರ್ತಾ ಇದೆ, ಪರಮಾತ್ಮನಲ್ಲಿ ಮಾತ್ರ ಇರ್ತಾ ಇದೆ. ಯಾಕೆಂದ್ರೆ ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತಾ ಇದೆ, ಮಯ್ಯಾವೇಶ್ಯ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇಯುಕ್ತ ತಮಾಮತಾಹ ಮೇಯುಕ್ತ ತಮಾಮತಾಹ. ಕೃಷ್ಣ ಪರಮಾತ್ಮ ಈ ಮಾತನ್ನು ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ. ನಿಜವಾಗಿ ಈ ಶ್ಲೋಕದ ಅರ್ಥ ಏನಂದ್ರ, ಯಾರು ನಿಜವಾಗಿ ಪರಮಾತ್ಮನ ಮೇಲೆ, ದೇವರ ಮೇಲೆ, ಗುರುವಿನ ಮೇಲೆ ಭಕ್ತಿ ಮತ್ತು ಶ್ರದ್ಧೆ ವಿಶ್ವಾಸವನ್ನು ಇಟ್ಕೊಂಡು, ಅದು ಚಂಚಲವಾಗಿರುವಂತಹ ಭಕ್ತಿ ಇರಬಾರದು, ದೃಢವಾದಂತಹ ಭಕ್ತಿಯನ್ನ ದೇವರ ಮೇಲೆ ಯಾರು ಇಟ್ಟಿರ್ತಾ ಇದ್ದಾರಲ್ಲ ಅವ್ರಿಗೆ ಏನೇ ಕಷ್ಟ ಬಂದ್ರೂ ಕೂಡ ದೂರ ಆಗ್ತಾ ಇದೆ ಅನ್ನೋದಕ್ಕ ನಮ್ಮ ಜೀವನದಲ್ಲಿ ನಡೆದಂತಹ ಘಟನೆ ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾವನಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಒಂದು ಉತ್ಸವದಲ್ಲಿ ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಎಕಲೂರು ಗ್ರಾಮದಲ್ಲಿ ಅನೇಕ ಸಲ ಕಾರ್ಯಕ್ರಮಕ್ಕೆ ನಾವು ಬಂದೀವಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಹುಡುಗರಿದ್ದಾರೆ. ಇಲ್ಲಿ ಎಷ್ಟು ವರ್ಷ ಆಯ್ತು ನಾವು ಬರ್ತಾ ಇರೋದಂದ್ರ ಸುಮಾರು ಮೂವತ್ತೈದು ವರ್ಷ ಆಯ್ತು. ಮೂವತ್ತು ವರ್ಷಗಳ ಹಿಂದೆ ಇಲ್ಲಿ ಪ್ರವಚನವನ್ನು ಮಾಡಿದ್ವಿ. ಅದು ಎಂಥ ಪ್ರವಚನ ಅಂದ್ರ ಒಂದು ವರ್ಷದಾಗ ಒಂದೇ ಸಲ ಅಲ್ರಿ. ಇಲ್ಲಿ ಮೂರು ಸಂಘ ಬರೀ, ಮೂರು ಸಂಘ, ಒಂದು ಪರಮೇಶ್ವರ ಸಂಘ, ಒಂದು ಬಸವೇಶ್ವರ ಸಂಘ, ಒಂದು ವೀರ ಹನುಮಾನ್ ಸಂಘ. ಎಲ್ಲಾ ಸಂಘದವ್ರು ಎಲ್ಲಾ ಕಡೆ ಸ್ಪರ್ಧಾ ಇರ್ತದೆ. ಬಹಳ ಊರಾಗ ಸ್ಪರ್ಧಾ ಇರ್ತದೆ ಅಂದ್ರೆ ಯಾವ ಸ್ಪರ್ಧಾ ಇರ್ತದಂದ್ರ ರಾಜಕೀಯ ಸ್ಪರ್ಧಾ ಇರ್ತದೆ. ರಾಜಕೀಯ ಸ್ಪರ್ಧಾ, ಕಾಂಗ್ರೆಸ್, ಬಿಜೆಪಿ, ಜನತಾದಳ ಬೇರೆ ಬೇರೆ. ಆದ್ರ ಯಕಲೂರದಲ್ಲಿ ನೋಡಿದಾಗ ಇಲ್ಲಿ ರಾಜಕೀಯ ಸ್ಪರ್ಧೆ ಇದ್ದಿಲ್ರಿ ಮೂವತ್ತೈದು ವರ್ಷಗಳ ಪೂರ್ವದಲ್ಲಿ. ಕೂಡು ಮಮ್ಮ ಕೂಡು. ಇಲ್ಲಿ ಎಂಥ ಸ್ಪರ್ಧೆ ಇತ್ತಂದ್ರ ಇಲ್ಲಿ ರಾಜಕೀಯ ಸ್ಪರ್ಧೆ ಇಲ್ಲ, ಸ್ವಾರ್ಥದ ಸ್ಪರ್ಧೆ ಇಲ್ಲ, ಭಕ್ತಿಯ ಸ್ಪರ್ಧೆ ಎಲ್ಲಿಯಾದ್ರೂ ನಾನು ನೋಡಿದ್ರೆ ಅದು ಎಕಲೂರು ಗ್ರಾಮದಲ್ಲಿ ನೋಡಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಒಂದ್ಸಲ ಮೂರು ಸಂಘದವರು ಒಂದ್ ವರ್ಷ ಪ್ರತಿ ಸಲ ಕರೆಸಿದ್ರು ನನಗೆ. ಬಸವೇಶ್ವರ ಸಂಘದವರು, ಹನುಮಾನ್ ಸಂಘದವರು, ಪರಮೇಶ್ವರ ಸಂಘದವರು ಮೂರು ಮೂರು ಸಲ ಈ ಸ್ಥಳ ಈ ಸ್ಥಳದಲ್ಲಿ ಭಾಷಣವನ್ನು ಮಾಡಿ ಆಶೀರ್ವಚನ ಮಾಡಿ ಹೋಗಿದ್ದೀರಿ. ಆದ್ರ ನೀವೆಲ್ಲರೂ ಕೂಡ ಏನೇ ಸ್ಪರ್ಧೆ ಮಾಡಿದ್ರು ಕೂಡ ಯಾವುದಕ್ಕೂ ಮಾಡಿದ್ರಂದ್ರ ಪರಮಾತ್ಮನಿಗಾಗಿ, ದೇವರಿಗಾಗಿ ಮಾಡಿದ್ರಿ ಅಂದ ಮೇಲೆ ಸದಾಕಾಲ ದೇವರ ಆಶೀರ್ವಾದ ಎಕಲೂರು ಗ್ರಾಮದ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇವೆಲ್ಲ ತಾಯಂದಿರ ಕುಂಭ ಕಲಶವನ್ನು ಹೊತ್ಕೊಂಡು ಬರುವಂತಹ ದೃಶ್ಯವನ್ನು ನೋಡಿದ್ರು. ಉತ್ಸವದಲ್ಲಿ ಬರುವಂತಹ ಸಂದರ್ಭದಲ್ಲಿ, ರಥೋತ್ಸವದಲ್ಲಿ ರಥದಲ್ಲಿ ಬರುವಂತಹ ಸಂದರ್ಭದಲ್ಲಿ ತಾಯಂದಿರು ಕುಂಭ ಕಳಶವನ್ನು ಹೊತ್ಕೊಂಡಿದ್ದರು. ಅದ್ರಾಗ ಏನಿರ್ತದ, ನೀರನ್ನು ಹಾಕ್ತಾ ಇದ್ದಾರೆ. ನೀರಿಗೆ ಕನ್ನಡದಲ್ಲಿ ಇದು ಸಂಸ್ಕೃತ ಶಬ್ದ, ನೀರು ಎನ್ನುವುದು ಸಂಸ್ಕೃತ ಶಬ್ದ. ಕನ್ನಡದಾಗ ನೀರಿಗೆ ಏನಂತಾರೆ ಅಂದ್ರೆ ಅಗ್ಗವಳಿ ಅಂತಾರೆ. ಅಗ್ಗವಳಿ, ಅಗ್ಗವಳಿ ಅಂತಾರೆ ನೀರಿಗೆ. ಆ ಕುಂಭ ಕಳಶದಲ್ಲಿ ನೀರನ್ನು ಹಾಕಿ ನೀವು ತಲೆ ಮ್ಯಾಗ ಹೊತ್ಕೊಂಡು ಅದರ ಮೇಲೆ ತೆಂಗಿನಕಾಯಿ ಇಟ್ಟಿರ್ತೀರಿ. ಯಾಕೆ ತೆಂಗಿನಕಾಯಿ ಇಡ್ತಾರ? ನೀರೇ ಯಾಕೆ ಅದ್ರಲ್ಲಿ ತುಂಬ್ತಾರ? ಅಕ್ಕಿ ತುಂಬೋದು, ಜೋಳ ತುಂಬೋದು, ಬ್ಯಾಳೆ ತುಂಬೋದು, ಬೇರೆ ಬೇರೆ ಹಣವನ್ನು ತುಂಬಬಹುದು. ಆದ್ರೆ ತಾಯಂದಿರು ಯಾವುದೇ ಉತ್ಸವದಲ್ಲಿ, ಜಗದ್ಗುರುಗಳ ಉತ್ಸವ ಇರ್ಬೋದು, ನಮ್ಮ ಬಬಲಾದ ಮುತ್ತಿಯವರ ಉತ್ಸವ ಇರ್ಬೋದು, ಹಾರಕೂಡ ಮುತ್ತಿಯವರ ಉತ್ಸವ ಇರ್ಬೋದು, ಯಾವುದೇ ಪುಣ್ಯ ಕಾರ್ಯಗಳು ನಡೆಯುವಂತ ಸಂದರ್ಭದಲ್ಲಿ ತಲೆ ಮ್ಯಾಗ ಕುಂಭವನ್ನು ಹೊತ್ಕೊಳ್ತಾ ಇದ್ರೆ ಅದರಲ್ಲಿ ನೀರನ್ನು ಹಾಕ್ತಾ ಇದ್ವಿ. ನೀರನ್ನ ಯಾಕೆ ಹಾಕ್ತಾ ಇದ್ದಾರೆ? ಇದು ಏನ್ ಸಂಸ್ಕೃತಿ? ಇದು ನಮ್ಮ ಭಾರತೀಯ ಸಂಸ್ಕೃತಿ. ಯಾವುದಂದ್ರ ಇಡೀ ಜಗತ್ತಿನಲ್ಲಿ ನೀವೆಲ್ಲ ರತ್ನವನ್ನ ನೋಡ್ತಾ ಇದ್ದೀರ, ರತ್ನ. ಆದ್ರ ನಿಜವಾಗಿ ಜಗತ್ತಿನಲ್ಲಿ ಮೂರು ರತ್ನಗಳಿವೆ ಅಂತ ಹೇಳ್ತಾ ಇದ್ದಾರೆ. ಪೃಥಿವ್ಯಾಂ ತ್ರೀಣಿ ರತ್ನಾನಿ. ನೀವು ರತ್ನದ ಉಂಗುರವನ್ನ ಕೊರಳಲ್ಲಿ ಹಾಕ್ಬೋದು, ಕೈಯಾಗ ಇಟ್ಕೋಬಹುದು. ಆದ್ರೆ ಜಗತ್ತಿನಲ್ಲಿ ನಿಜವಾದ ರತ್ನ ಯಾವಂದ್ರೆ ಮೂರು ರತ್ನ. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ. ಈ ಜಗತ್ತಿನಾಗ ಮೂರಕ್ಕೆ ರತ್ನ ಅಂತ ಕರಿತಾ ಇದ್ದಾರೆ. ಯಾವ್ದಂದ್ರ ಮೊದಲನೇದಾಗಿ ಜಲ, ಎರಡನೇದಾಗಿ ಅನ್ನ, ಮೂರನೇದಾಗಿ ರತ್ನ ಯಾವ್ದಂದ್ರ ಒಳ್ಳೆಯ ಮಾತುಗಳೇ ರತ್ನ ಎನ್ನುವಂತ ಮಾತನ್ನ ಸುಭಾಷಿತಕಾರರು ಹೇಳ್ತಾ ಇದ್ದಾರೆ. ಈಗ ನೋಡ್ರಿ, ನೀವು ಇಷ್ಟೆಲ್ಲ ಜನ ಆಶೀರ್ವಚನದಲ್ಲಿ ಕುಂತೀರಿ. ನೀವು ಯಾಕೆ ಕುಂತೀರಿ? ಅಪ್ಪೋರು ಏನೋ ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳ್ತಾರ ಅಂತ ಕುಂತೀರಿ. ಅದೇ ಒಬ್ಬರು ಮಗಳ ನಿಂತ್ರಂದ್ರ, ಮಗಳ ಅಂತ ಕೈದಾಗ ಬಡಿಗೆ ಹಿಡಿದ್ರೆ ಯಾರ್ದೋ ಮನೆಗೆ ಹೋಗ್ಬಿಡ್ತೀರಿ. ಅಂದ್ರ ಸುಭಾಷಿತ ಒಳ್ಳೆಯ ಮಾತಿಗೆ ರತ್ನ ಅಂತ ಕರಿತಾ ಇದ್ದಾರೆ. ಆ ದಿಶೆಯಲ್ಲಿ ಜಲವನ್ನ, ನೀರನ್ನ ಕಳಶದಲ್ಲಿ ಯಾಕೆ ಹಾಕ್ತಾ ಇದ್ದಾರೆ ಅಂದ್ರ ಆ ರತ್ನವನ್ನ ಕಳಶದಲ್ಲಿ ತುಂಬಿಕೊಂಡು ಮ್ಯಾಗ ನೀವು ತೆಂಗಿನಕಾಯಿ ಇಟ್ಟಿರಿ. ತೆಂಗಿನಕಾಯಿನೇ ಯಾಕೆ ಇಡ್ತಾರ? ಬಾಳೆಹಣ್ಣು ಇಡ್ಬೋದಾಗಿತ್ತು, ಮಾವಿನ ಹಣ್ಣು ಇಡ್ಬೋದಾಗಿತ್ತು. ತೆಂಗಿನಕಾಯಿನೇ ಕಳಶದ ಮೇಲೆ ಯಾಕೆ ಇಡ್ತಾ ಇದ್ದಾರೆ ಅಂದ್ರ ತೆಂಗಿನಕಾಯಿಗೆ, ತೆಂಗಿನ ಗಿಡಕ್ಕೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಂತ ಕರಿತಾ ಇದ್ದಾರೆ ಅಂದ್ರ ಕಲ್ಪವೃಕ್ಷ ಅಂತ ಕರೀತಾರೆ. ಕಲ್ಪವೃಕ್ಷ ಅಂದ್ರ ನಮಗೆ ಬೆಳೆದನ್ನ ಕೊಡ್ತಕ್ಕಂಥ, ದೇವರ ಸ್ವರೂಪದಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ಆ ಭಾವನೆಯಿಂದ ಕಾಣುವಂತ ಗಿಡ ಯಾವ್ದಾದ್ರೂ ಇದ್ರ ಅದು ತೆಂಗಿನ ಮರ, ತೆಂಗಿನ ಮರ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಂತಹ ಕಲ್ಪವೃಕ್ಷದ ಸಂಕೇತವಾಗಿ ನೀವು ಆ ತೆಂಗನ್ನು ಇಟ್ಕೊಂಡು ನೀವೆಲ್ಲರೂ ಕೂಡ ನಮಗ ಹೆಂಗ್ ಕಾಣ್ತಾ ಇದ್ರ ಅಂದ್ರ ಎಲ್ಲಾ ತಾಯಿದ್ರು ಒಂದ್ ನೂರು ಕೊಡಲ್ಲ ಎಣಸಿನ್ರಿ. ನಾವೆಲ್ಲ ಕುಂತಾಗ ಎಷ್ಟು ಜನ ಹೆಣ್ಮಕ್ಳು ತಲೆ ಮ್ಯಾಗ ಇಟ್ಟಿದ್ರೆ ಎಣಸಿನ್ ಎರಡ್ ನೂರಕ್ಕಿಂತ ಹೆಚ್ಚಿದ್ದೀರಿ ನೀವು. ಯಾರ್ಯಾರು ಈ ಕುಂಭಕಳಶದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ, ನಿಮಗೆ ಏನ್ ಆಶೀರ್ವಾದ ಕೊಡ್ತೀವಿ ಅಂದ್ರ ಆ ವೀರ ಹನುಮಾನನಲ್ಲಿ, ಪರಮೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ. ನಮ್ಮ ಯಾವ್ಯಾವ ತಾಯಂದಿರು ಎಲ್ಲಾ ಕಾರ್ಯವನ್ನು ಬಿಟ್ಟು ಎಷ್ಟೋ ಜನ ತವ್ರ ಮನೆಗೆ ಬಂದವರು ಇರ್ಬೋದು, ನಿಮ್ ನಿಮ್ ಗಂಡನ ಮನೆ ತವ್ರ ಮನೆಗೆ ಬಂದವರು ಇದ್ರಾಗಿರ್ಬೋದು. ಯಾರ್ಯಾರ ಕುಂಭ ಕಲಶವನ್ನು ಹೊತ್ತಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಏನ್ ಎಂಥ ಆಶೀರ್ವಾದವನ್ನು ಕೊಡ್ತಾ ಇದ್ದೀವಿ ಅಂದ್ರ ಆ ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹೇ ಪರಮೇಶ್ವರ, ನಮ್ಮ ತಾಯಂದ್ರನ್ನು ಕುಂಭ ಕಲಶವನ್ನು ಹೊತ್ಕೊಂಡಾರಲ್ಲ, ಅವರೆಲ್ಲರಿಗೂ ಕೂಡ ಮುತ್ತೈದೆಯ ಭಾಗ್ಯವನ್ನು ಕೊಡು ಎನ್ನುವಂತಹ ಪ್ರಾರ್ಥನೆ.
ಪರಮಾತ್ಮನಿಂದ ಮಾಡ್ತಾ ಇದ್ವಿ. ಅಂತಹ ಆದಿಶಕ್ತಿಯ ರೂಪದಲ್ಲಿ ತಾವೆಲ್ಲರೂ ಕೂಡ ಲಕ್ಷ್ಮಿಯ ರೂಪದಲ್ಲಿ ಕುಂಭಕಲಶದಲ್ಲಿ ಭಾಗಿಯಾಗಿ ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಅಷ್ಟೇ ಅಲ್ಲ, ರಥದಲ್ಲಿ ನಮ್ಮನ್ನ ಬರಮಾಡಿಕೊಂಡು ಉತ್ಸವವನ್ನು ಮಾಡಿದ್ದೀರಿ. ಎಕಲೂರು ಗ್ರಾಮ ನಮಗೇನು ಹೊಸದಲ್ಲ, ಇದು ಬಹಳ ಪ್ರಾಚೀನವಾಗಿರುವಂತಹ ಆಧ್ಯಾತ್ಮಿಕವಾಗಿರುವಂತಹ ಹಾರಕೂಡಕ್ಕೂ ಮತ್ತು ಎಕಲೂರು ಗ್ರಾಮಕ್ಕೂ ಎಂಥ ಸಂಬಂಧ ಅಂದ್ರೆ ಹೀಗಿರ್ತಾರೆ ಮಾಡಿರ್ಬೋದು. ಇವರು ಪೋಸ್ಟರ್ನವರಿಗೆ ಹಾರಕೂಡ ಬೆಳಕು ನೆಟ್ಟಿರ್ತಾರವ, ಈಗ ಮತ್ತೆ ಹೊಸ ಹೊಸದಾಗಿ ಮಾಡಿರಿ. ಆದ್ರೂ ಕೂಡ ಹಾರಕೂಡ ಮತ್ತು ಎಕ್ಲೂರದ ಸಂಬಂಧ ಯಾವುದಂದ್ರ ಇದು ಆಧ್ಯಾತ್ಮಿಕವಾಗಿರುವಂತಹ ಚನ್ನಬಸವ ಶಿವಯೋಗಿ ಆಧ್ಯಾತ್ಮಿಕ ಸಂಬಂಧ ಎಲ್ಲಿಯಾದ್ರೂ ಇದ್ರೆ ಇದು ಹಾರಕೂಡ ಮತ್ತು ಎಕ್ಲೂರಕ್ಕಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗೆಲ್ಲ ರೋಡ್ ಮೊದಲು ಗುಡ್ಡ ಏರಿ ಬರ್ತಿದ್ರು. ಇಲ್ಲಿ ಎಷ್ಟೋ ಜನ ಹಾರಕೂಡ ಶಾಲೆಯಲ್ಲಿ ಅಭ್ಯಾಸ ಮಾಡ್ಯಾರ. ನಮ್ಮ ಶಾಂತಪ್ಪ ಗಂಟಪ್ಪ ಇವರೆಲ್ಲ ಹಾರಕೂಡ ಶಾಲೆಯಲ್ಲಿ ಅಭ್ಯಾಸ ಮಾಡ್ಯಾರ. ಗುಡ್ಡ ಏರಿ ಬಂದು ಹತ್ತನೇ ಕ್ಲಾಸಿನವರಿಗೆ ಓದಿ ಬರ್ತಾ ಇದ್ರು. ಅಂತ ಆಧ್ಯಾತ್ಮಿಕವಾಗಿರುವಂತ ಸಂಬಂಧ ಹಾರಕೂಡಕ್ಕೂ ಮತ್ತು ಎಕ್ಲೂರಕ್ಕೂ ಇದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಕೂಡ ಬಹಳ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಬಹಳ ಮಹತ್ವದ ಮಾತನ್ನ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾ ಕೃತಃ ಕಸ್ಯ ಶುದ್ಧನಂ ಕಸ್ಯ ಶುದ್ಧನಂ. ಇದರ ಅರ್ಥ ಏನಂದ್ರ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ವಸ್ತುಗಳು ನಮ್ಮ ಮನೆ ನಮ್ಮ ಮನೆ ಅಂತ ಹೇಳ್ಬೋದು. ಆದ್ರ ನಿಮ್ಮ ಮನೆ ಎಷ್ಟು ವರ್ಷ ರೀ? ನೂರ್ ಇರ್ಬೋದು. ಬಹಳ ಚಂದ ಆರೋಗ್ಯ ನಮ್ಗೆ ಗಿಲ್ಕಿ ಕುಂತ ನೋಡ್ರಿ, ಅವ ನೂರ ಇಪ್ಪತ್ತು ವರ್ಷ ತನ ಇರ್ಬೋದು. ನೂರ ಇಪ್ಪತ್ತು ವರ್ಷ ಆದ ಕೂಡ ಎಲ್ಲಿಗೆ ಹೋಗ್ಬೇಕು? ಮತ್ತೆ ಬರೀ ಚಾರ್ ಬೈ ಚಾರ್ ಅಲ್ಲೇ ಹೋಗ್ಬೇಕ್ರಿ, ಶಾಶ್ವತ ಇಲ್ಲದ ಮನೆ. ಆದ್ರ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ವಸ್ತುಗಳು ಯಾರ ಅದಕ್ಕೆ ಅಧಿಕಾರಿ, ಯಾರ ಸ್ಥಾನ, ಯಾರ ಆಶೀರ್ವಾದ, ಯಾರ ಜಾಗ ಅಂದ್ರ ಪಂಚಮುಖ ಪರಮೇಶ್ವರನ ಆಶೀರ್ವಾದ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಆ ದಿವ್ಯ ಶಕ್ತಿ ಪರಮಾತ್ಮನಲ್ಲಿದೆ. ನನಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರ ಎಕಲೂರು ಗ್ರಾಮದಲ್ಲಿ ಪರಮೇಶ್ವರನ ದಿವ್ ದಿವ್ಯವಾಗಿರ್ತಕ್ಕಂಥ ಕಲ್ಯಾಣ ಮಂಟಪವನ್ನ, ಗುಡಿಯನ್ನು ನೀವು ಕಟ್ಟಿರಿ. ಎಷ್ಟೋ ಜನ ಅಂತೀರಿ, ಏನ್ರಿ ಸಣ್ಣದದ ಎಕ್ಲೂರ, ಬಹಳ ದೊಡ್ಡದ ಹಾಕೊಂಡು ಮುತ್ತ ಹಾಕೊಂಡ್ರೆ ದೊಡ್ಡ ಕಲ್ಯಾಣ ಮಂಟಪ ಚಾಲು ಮಾಡ್ಯಾರ, ಇದೇನು ಆಲಕ್ಕಿಲ್ರಿ ಅಂತಾರೆ ಬಹಳ ಜನ ಬೇರೆ ಬೇರೆ ಊರಾಗ. ಆದ್ರ ನಿಜವಾಗಿ ಸುಂದರವಾದಂತಹ ಕಲ್ಯಾಣ ಮಂಟಪವನ್ನು ಕಟ್ಟಿರಿ. ನನಗೆ ಖುಷಿಯಾಗಿ ನಮ್ಮೆಲ್ಲಾ ಭಕ್ತಾದಿಗಳು, ಎಕಲೂರು ಗ್ರಾಮದ ಭಕ್ತಾದಿಗಳು ಆ ಕಲ್ಯಾಣ ಮಂಟಪ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾರಕೂಡಕ್ಕೆ ಬಂದಾಗ ಕಿರು ಕಾಣಿಕೆಯಾಗಿ ಒಂದು ಲಕ್ಷ ರೂಪಾಯಿನೂ ಕೂಡ ಕೊಟ್ಟಿವಿ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಅಂತಹ ಸುಂದರವಾದಂತಹ ಕಲ್ಯಾಣ ಮಂಟಪವನ್ನು ನೀವು ನಿರ್ಮಾಣ ಮಾಡಿದ್ದೀರಿ. ಪರಮೇಶ್ವರನ ಕಲ್ಯಾಣ ಮಂಟಪ ಯಾರು ಕಟ್ಟಿದ್ರೆ ನಿಮ್ಗೆಲ್ಲರಿಗೂ ಕೂಡ ಕಲ್ಯಾಣ ಆಗ್ತದೆ. ಆ ಪರಮೇಶ್ವರನಲ್ಲಿ ಎಂಥ ಒಂದು ಶಕ್ತಿ ಅದ ಅಂತಂದ್ರ, ಪರಮೇಶ್ವರನಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ ಅನುಭಾವಿಗಳು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನೀವೆಲ್ಲ ಹೋಗಿ ಪರಮೇಶ್ವರನ ಧ್ಯಾನ ಮಾಡ್ತೀರಿ, ನಮಸ್ಕಾರ ಮಾಡ್ತೀರಿ, ಸಾಷ್ಟಾಂಗ ಹಾಕ್ತೀರಿ, ಹರಕೆ ಹೊತ್ತೀರಿ, ಎಲ್ಲ ಮಾಡ್ತೀರಿ. ಅದರಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ ಸಂಸ್ಕೃತಕಾರರು ಹಿಂದೂ ಸಂಸ್ಕೃತಿಯಲ್ಲಿ ಕನ್ನಡದ ಸಂಸ್ಕೃತಕಾರರು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಸಪ್ತಕೋಟಿಷು ಮಂತ್ರೇಶು, ಬಹಳ ಲಕ್ಷ ಕೊಟ್ಟು ಕೇಳಿದ್ರು ಪರಮಾತ್ಮನ ಬಗ್ಗೆ ಹೇಳ್ಯಾರ, ನಿಮ್ಮ ಪರಮೇಶ್ವರನ ಬಗ್ಗೆ. ಸಪ್ತಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರಃ ಯಥಾ ಶಂಭುರ್ ಮಹತ್ತರಃ. ಇದರ ಅರ್ಥ ಏನಂದ್ರ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಏಳು ಕೋಟಿ ಮಂತ್ರಗಳವಂತ, ಏಳು ಕೋಟಿ ಮಂತ್ರ, ಏಳು ಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವಂತಹ ಮಂತ್ರ ಯಾವುದಾದ್ರೂ ಇದ್ರೆ ಅದು ಪಂಚಮುಖ ಪರಮೇಶ್ವರನ ಮಂತ್ರ ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇಪ್ಪತ್ತೊಂದು ವರ್ಷದ ಒಬ್ಬ ಯುವಕ ಎಂ ಬಿ ಬಿ ಎಸ್ ಓದ್ತಾ ಇದ್ದ, ಲಕ್ಷ ಕೊಟ್ಟು ಕೇಳ್ರಿ ನೀವು, ಎಂ ಬಿ ಬಿ ಎಸ್ ಅಭ್ಯಾಸ ಮಾಡ್ತಾ ಇದ್ದ. ಬೆಂಗಳೂರದಲ್ಲಿ ಅಭ್ಯಾಸ ಮಾಡಿ ಊರಿಗೆ ಬರ್ಬೇಕಂತ ತಿಳ್ಕೊಂಡು ಊರಿಗೆ ಬರ್ತಾ ಇದ್ದಾನ. ತನ್ನ ಊರಿಗೆ ಬಸ್ ಹೋಗ್ತಾ ಇದ್ದಿಲ್ಲ. ಅಂತ ಸಂದರ್ಭದಲ್ಲಿ ನಡ್ಕೊಂಡು ತನ್ನ ಊರಿಗೆ ಹೋಗ್ಬೇಕು. ಒಂದ್ ಐದು ಕಿಲೋಮೀಟರ್ ದಾರಿಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆಯಾಸ ಆಗ್ತದ. ಸುಂದರವಾದಂತಹ ತೋಟ, ಅಲ್ಲಿ ಒಂದು ಆಲದ ಮರ, ಆಲದ ಮರ ಕೆಳ್ಕೊಂಡು ಕೆಳಗಡೆ ಕೂತ್ಕೊಂಡು ಸ್ವಲ್ಪ ಕುಂತಿರ್ತಾನ. ಕುಂತಾಗ ಸ್ವಲ್ಪ ಆಯಾಸ ಆಗ್ತದ, ಹಿಂಗ ಅಂಗಾತ್ ಮಲಗಿರ್ತಾನ. ಮ್ಯಾಗ ಆಲದ ಮರ ಇರ್ತದ, ಅಂಗಾತ್ ಮಲಗಿರ್ತಾನ. ಮಲಗಿದಾಗ ಇಪ್ಪತ್ತೊಂದು ವರ್ಷದ ಯುವಕ ವಿಚಾರ ಮಾಡ್ತಾ ಇದ್ದಾನ, ಮಗ್ಗಲು ಏನಾಗಿತ್ತಂದ್ರ ಕುಂಬಳದ ಬಳ್ಳಿ ಹರಿದಿತ್ತು, ಕುಂಬಳ ಬಳ್ಳಿ ಹರಿದಿತ್ತು, ಎಲ್ಲಾ ಕುಂಬಳಕಾಯಿ ಹತ್ತಿದ್ವು. ಮ್ಯಾಗ ಮಾತ್ರ ಸುಂದರವಾದಂತ ಆಲದ ಮರ ಇತ್ತು. ಹುಡುಗ ಅಂಗಾತ ಮಲಗಿ ವಿಚಾರ ಮಾಡ್ತಾ ಇದ್ದಾನೆ. ಎಂ ಬಿ ಬಿ ಎಸ್ ಓದ್ತಕ್ಕಂಥ ಹುಡುಗ ವೈಜ್ಞಾನಿಕವಾಗಿ ವಿಚಾರ ಮಾಡ್ತಾನವ, ಈ ದೇವರ ಎಂತ ಹುಚ್ಚನ ವಿಚಾರ ಮಾಡ್ತಾನವ, ಎಂತ ಹುಚ್ಚನ ದೇವರ, ಇದು ಸಣ್ಣದೊಂದು ಬಳ್ಳಿ ಅದ, ಇದಕ್ಕೆ ಇಂಥ ಧರ್ಮದ ಕುಂಬಳಕಾಯಿ ಇಟ್ಟ. ಮ್ಯಾಗ ಆಲದ ಮರ ಬೃಹದಾಕಾರವಾಗಿರುವಂತ ಸುಂದರವಾದಂತ ಆಲದ ಮರ, ದೊಡ್ಡದ ಆಲದ ಮರ ಅದ, ಇದಕ್ಕೆ ಸಣ್ಣ ಹಣ್ಣುಗಳಿಟ್ಟನ ಕಾಯ್ದ್ರೆ ಎಂತ ಹುಚ್ಚನ ದೇವರ ಅಂತ ವಿಚಾರ ಮಾಡ್ತಾನವ. ಯಾರ್ರಿ? ಎಂ ಬಿ ಬಿ ಎಸ್ ಹುಡುಗ. ವಿಚಾರ ಮಾಡ್ತಾ ಮಾಡ್ತಾ ಮಲಗಿರ್ತಾನ. ಸುಂದರವಾದಂತಹ ಗಾಳಿ ಬರ್ತದ, ತಂಪಾದ ಗಾಳಿ ಬೀಸುವಂತ ಸಂದರ್ಭದಲ್ಲಿ ಹಾಗೇ ಮಲಗಿದಾಗ ಸ್ವಲ್ಪ ಕಣ್ಣು ಜೋಕ್ ಹೋಗ್ತದೆ, ನಿದ್ದೆ ಬರ್ತದ ಅವ್ರಿಗೆ. ನಿದ್ದೆ ಬಂದಾಗ ಕಣ್ಣು ಮುಚ್ತಾನ, ಒಂದ್ ಐದು ನಿಮಿಷ ಆಗ್ತದ. ಅಲ್ಲಿ ಏನಾಯ್ತು ಘಟನೆ ಅಂದ್ರ, ಸ್ವಲ್ಪ ಜೋರು ಗಾಳಿ ಬಿಟ್ಟಾಗ ಫಟ್ ಅಂತಂದು ಆಲದ ಹಣ್ಣ ಕೆಳಗೆ ಬೀಳ್ತದೆ. ಎಲ್ಲಿ ಬೀಳ್ತದೆ? ಸೀದಾ ಅವ್ನ ಮೂಗಿನ ಮ್ಯಾಗ ಬೀಳ್ತದ, ರಕ್ತ ಸೋ ರಕ್ತ ಹರಿಲಕ್ ಶುರು ಆಗ್ತದೆ. ಆಗ ಹುಡುಗ ವಿಚಾರ ಮಾಡ್ತಾನ, ಇಲ್ಲಪ್ಪೋ ನಾ ತಿಳ್ಕೊಂಡಿದ್ ತಪ್ಪದ, ದೇವ್ರು ಮಾಡಿದ ಖರೆ ಅದ. ಒಂದ್ ವೇಳೆ ಆಲದ ಮರಕ್ಕ ಆ ಸಣ್ಣ ಒಂದು ಹಣ್ಣಿನ ಬದಲಾಗಿ ಕುಂಬಳಕಾಯಿನ ಅಲ್ಲಿಟ್ಟನಂದ್ರೆ ನನ್ನ ಜೀವನೇ ಹೋಗ್ತಿತ್ತಲ್ಲ ಅಂತ ತಿಳ್ಕೊಂಡು ಹುಡುಗ ವಿಚಾರ ಮಾಡ್ತಾನೆ.
ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ವೈಜ್ಞಾನಿಕವಾಗಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ನಿಸರ್ಗದಲ್ಲಿ ಪರಮಾತ್ಮ ಮಾಡಿರ್ತಕ್ಕಂತಹ ಒಂದು ಅದ್ಭುತವಾಗಿರುವಂತಹ ಜಗತ್ತಿನ ಶಕ್ತಿ ಏನದಲ್ಲ, ಅದು ಶಾಶ್ವತವಾಗಿರುವಂತಹ ಶಕ್ತಿ. ನೀವೆಲ್ಲರೂ ಕೂಡ ಕುಂಭ ಕಲಶವನ್ನು ತಲೆ ಮ್ಯಾಗ ಹೊತ್ಕೊಂಡು ಬರ್ತಾ ಇದ್ದೀರಿ ಅಂದ ಮೇಲೆ ನಿಮ್ಮಲ್ಲಿ ಇವತ್ತಿನ ದಿವಸ ಒಂದು ಶಕ್ತಿ ತಯಾರಾಗಿದೆ. ಯಾವ ಶಕ್ತಿ ಅಂತಂದ್ರೆ ನೀವೆಲ್ಲ ವಿಚಾರ ಮಾಡಿ ನೋಡ್ರಿ. ಇವತ್ತ ಮುಸ್ಲಿಮರ ದೇವಾಲಯ ಇರಬಹುದು, ಹಿಂದೂಗಳ ದೇವಾಲಯ ಇರಬಹುದು, ಕ್ರಿಶ್ಚಿಯನ್ರ ದೇವಾಲಯ ಇರಬಹುದು. ಅಲ್ಲಿ ಗುಡಿ ಮ್ಯಾಗ ಏನ್ ಕಟ್ತೀರಿ? ಕಳಸ ಕಟ್ತೀರಿ, ಶಿಖರ ಕಟ್ತೀರಿ. ಶಿಖರ ಶಿಖರ ಕಟ್ಟಿ ಮ್ಯಾಗ ಏನ್ ಮಾಡ್ತೀರಿ? ಕಳಸಾರೋಹಣ ಮಾಡಿರ್ತೀರಿ. ಕಳಸಾರೋಹಣವನ್ನು ಯಾಕೆ ಮಾಡ್ತಾರ? ಸುಮ್ಮನೆ ಬೂಟಾಟಿಕೆಯಾಗಿ ಮಾಡೋದ್ರೆ ಅದರಲ್ಲಿ ಒಂದು ಅರ್ಥ ಅದ. ಪ್ರತಿಯೊಂದು ಶಿಖರಕ್ಕೆ ಒಂದು ಕಳಸ ಕಟ್ಟಿರ್ತೀರಿ. ಶಿಖರಕ್ಕೆ ಕಳಸ ಇರ್ತಿರಲ್ಲ, ಯಾವ ಊರಾಗ ಶಿಖರ ಆಗಿ ಕಳಸ ಇರ್ತಾರಲ್ಲ, ಆ ಕಳಸದ ಮುಖಾಂತರವಾಗಿ ಒಂದು ಕಾಸ್ಮಿಕ್ ಎನರ್ಜಿ ಅಂದ್ರೆ ವಿಶ್ವಶಕ್ತಿ, ವಿಶ್ವಶಕ್ತಿ ಆ ದೇವಾಲಯದಲ್ಲಿ ಪ್ರವೇಶ ಆಗಿ ಆ ದೇವಾಲಯಕ್ಕೆ ಯಾರು ನಮಸ್ಕಾರ ಮಾಡ್ತಾ ಇದ್ದಾರಲ್ಲ ಅವರಲ್ಲಿ ವಿಶ್ವಶಕ್ತಿ ಪ್ರವೇಶ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭವಕ್ಕೆ ಹೇಳ್ತಾ ಇದ್ದಾರೆ. ಇದಕ್ಕಿಲ್ಲೇ ಮಹಾಲಕ್ಷ್ಮಿಯ ಟೆಂಪಲ್ ಕಟ್ಟರಲ್ಲಿ ಕಳಸಾರೋಹಣದ ಆ ದಿಶೆಯಲ್ಲಿ ನೀವು ಕುಂಭ ಕಳಶವನ್ನು ಹೊತ್ಕೊಂಡು ತಲೆ ಮ್ಯಾಗ ಹೊತ್ಕೊಂಡು ನೀರಿನ ತೆರಿಗೆ ನೀವೆಲ್ಲ ಹೊತ್ಕೊಂಡು ಏನು ಬಂದಿರಲ್ಲ, ನಿಮ್ಮಲ್ಲಿ ಇವತ್ತಿನ ದಿವಸ ಒಂದು ಶಕ್ತಿ ತಯಾರಾಗ್ಯದ. ಇವೆಲ್ಲ ಅರ್ಥ ಮಾಡ್ಕೋರಿ. ಎಂಥ ಶಕ್ತಿ ಅಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿಯ ಕಾಸ್ಮಿಕ್ ಎನರ್ಜಿ ಅನ್ನುವಂಥ ಶಕ್ತಿ ಎಲ್ಲ ಹೆಣ್ಣುಮಕ್ಕಳಲ್ಲಿ ಬಂದಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಯುವಕರು ಮತ್ತೆಲ್ಲ ಹಿರಿಯ ಯಜಮಾನ ಕೇಳ್ತಾರೆ, ಅಪ್ಪವ್ರೆ ಅವ್ರ ತಲೆ ಮ್ಯಾಗ ಕಳಸ ಹೊತ್ಕೊಂಡ್ರೆ ಶಕ್ತಿ ಬಂತ ಮತ್ತೆ ನಮಗ್ ಕೊಡಲ್ಲ ಅಂತ ಕೇಳ್ತಾರೆ. ಅವರೆಲ್ಲ ಕೇಳ್ತಾ ಇದ್ದಾರೆ. ನೀವು ಕುಂಭ ಕಳಶ ಹೊತ್ಕೊಂಡು ನಿಮ್ಮಲ್ಲಿ ಶಕ್ತಿ ಬಂತು. ಈ ಸಂದರ್ಭದಲ್ಲಿ ಯಾರು ನಿಜವಾಗಿ ಗುರುವಿಗೆ ತನುವನ್ನು, ನಿಮಗೂ ಕೂಡ ಶಕ್ತಿ ಬಂದಿದೆ ಇವತ್ತು. ಎಂಥ ಶಕ್ತಿ ಅಂದ್ರೆ, ಯಾಕೆ ಶಕ್ತಿ ಬಂದಿದೆ ಅಂದ್ರೆ, ಆ ಉತ್ಸವದ ಸಂದರ್ಭದಲ್ಲಿ, ಮೆರವಣಿಗೆಯ ಸಂದರ್ಭದಲ್ಲಿ, ಗುರುಗಳನ್ನ ಬರಮಾಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮನಸ್ಸು ಎಲ್ಲಿತ್ತಂದ್ರ ಗುರುಗಳ ಮುಖದಲ್ಲಿ, ಗುರುಗಳ ಪಾದದಲ್ಲಿ, ಚನ್ನಬಸವ ಶಿವಯೋಗಿಯ ಧ್ಯಾನದಲ್ಲಿಯೇ ನೀವೆಲ್ಲ ಕಾಲ ಕಳೆದಿರಿ. ಅದಕ್ಕಾಗಿ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವ, ಭಕ್ತನೇ ಮಹಾದೇವ ಅನ್ನುವ ತತ್ವದಂತೆ ಇವತ್ತಿನ ದಿವಸ ಎಕಲೂರು ಗ್ರಾಮದ ಎಲ್ಲ ಸದ್ಭಕ್ತಾದಿಗಳು ತನು ಮನ ಧನದಿಂದ ಈ ಸೇವೆಯನ್ನು ಮಾಡಿದ್ದೀರಿ ಅಂದ ಮೇಲೆ ಸದಾಕಾಲ ಹಾರಕೂಡ ಶಿವಯೋಗಿ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇನ್ನೂ ಒಂದು ಮಾತನ್ನು ಹೇಳ್ತಾ ಇದ್ದೀರಿ. ಈಗೆಲ್ಲ ಹುಡುಗರು ಬಸವಣ್ಣನವರ ಧ್ಯಾನವನ್ನ ಪ್ರಾರ್ಥನೆಯನ್ನು ಮಾಡಬೇಕು. ಇಂಥ ಒಳ್ಳೆಯ ಸಂಸ್ಕಾರ ಬೇಕು. ನನಗೆ ಬಹಳ ಖುಷಿ ಆಯ್ತು. ಯಾರು ಬಸವಣ್ಣನವರು ಒಂದು ನೃತ್ಯವನ್ನು ಯಾರು ಕಲಿಸಿರಿ, ಎಲ್ಲಾ ಶಿಕ್ಷಕರಿಗೆ ಹಾರಕೂಡ ಮಠದ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಂಸ್ಕಾರ ಎನ್ನುವಂಥದ್ದು ಬಹಳ ಅವಶ್ಯವಾಗಿ ಬೇಕು. ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬಹಳ ಮಹತ್ವದ ಉದಾಹರಣೆ. ಎಲ್ಲಿ ಸಂಸ್ಕಾರ, ಒಳ್ಳೆಯ ನೀತಿ ನಡತೆ ಇರ್ತಾ ಇದೆಯಲ್ಲ, ಅಲ್ಲಿ ಪರಮಾತ್ಮನ ವಾಸ ಇರ್ತದೆ. ಒಂದು ಸಲ ಇಂಥ ಎಕ್ಲೂರ್ ಅನ್ನುವಂತಹ ಗ್ರಾಮಕ್ಕ ಒಬ್ಬ ಸನ್ಯಾಸಿಗಳು ಬರ್ತಾ ಇದ್ದಾರೆ. ಒಂದು ಚಿಕ್ಕದಾಗಿರುವಂತಹ ಗುಡಿಸಲಿಗೆ ಸನ್ಯಾಸಿಗಳ ಮನೆ ಮುಂದೆ ಬಂದು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ ಜೋಳಿಗೆ ಕೈದಾಗಿತ್ತು. ಇಬ್ಬರು ಸಾಧುಗಳು ಮನೆ ಮುಂದೆ ಬಂದರು. ಎಲ್ಲಿಗೆ ಬಂದ್ರು? ಸುಂದರವಾದಂತಹ ಚಿಕ್ಕ ಗುಡಿಸಲಿನ ಮನೆಯಲ್ಲಿ. ಆದ್ರೆ ಮನ್ಯಾಗ ಎಲ್ಲರೂ ಹೊಲಕ್ಕೆ ಹೋಗಿದ್ರು, ಮನ್ಯಾಗ ಯಾರು ಇದ್ದಿಲ್ಲ. ಹನ್ನೊಂದು ವರ್ಷದ ಚಿಕ್ಕ ಬಾಲಕಿ ಮನ್ಯಾಗಿದ್ದಳು. ಮನೆಗೆ ಗುರುಗಳು ಬಂದ್ರು. ಬಂದು ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ. ಆದ್ರೆ ಹನ್ನೊಂದು ವರ್ಷದ ಹುಡುಗಿ ಮನ್ಯಾಗ ಅಡಿಗೆ ಮನ್ಯಾಗ ಹೋಗ್ತಾ ಇದೆ, ಒಂದು ರೊಟ್ಟಿ ತುಕಡಿನೂ ಇಲ್ಲ, ರೊಟ್ಟಿ ತುಕಡಿ ಇಲ್ಲ, ಏನೋ ಧಾನ್ಯ ಇಲ್ಲ, ಜೋಳ ಇಲ್ಲ, ಏನಿಲ್ಲ, ಅಕ್ಕಿ ಧಾನ್ಯನೂ ಇಲ್ಲ. ಏನೋ ನೀಡಬೇಕಂದ್ರೆ ಏನು ಕೂಡ ಎಲ್ಲ ಹುಡುಗಿ ಅಡ್ಡಾಡ್ತಾ ಇದ್ದ. ಆಗ ಗುರುಗಳು ಹೇಳ್ತಾ ಇದ್ದಾರೆ, ಇಲ್ಲ ನಮಗೆ ಭಿಕ್ಷಾ ನೀಡು ಯಪ್ಪ, ನಮ್ಮ ತಾಯಿ ತಂದೆ ಎಲ್ಲ ಹೊಲಕ್ಕೆ ಹೋಗ್ಯಾರ, ನಾವು ಬಹಳ ಬಡವರಿದ್ದೆವು, ಗರೀಬರಿದ್ದೆವು, ನಮ್ಮ ಮನೆಗೆ ಏನೇ ಇಲ್ಲ, ಇರ್ತಕ್ಕಂಥ ಐದು ರೊಟ್ಟಿ ಕಟ್ಕೊಂಡು ನಮ್ಮ ತಂದೆ ತಾಯಿ ಹೊಲಕ್ಕೆ ಹೋಗ್ಯಾರಪ್ಪ, ಮನೆಯಾಗ ಏನಿಲ್ರಿ ಅಂತ ಹನ್ನೊಂದು ವರ್ಷದ ಬಾಲಕಿ ಹೇಳ್ತಾ ಇದ್ದಾರೆ. ಬಹಳ ಲಕ್ಷ ಕೊಟ್ಟು ಕೇಳ್ರಿ ಈ ಉದಾಹರಣೆಯನ್ನು. ಆ ಸಂದರ್ಭದಲ್ಲಿ ಸೇವಕ ಮಗಲ್ ನಿಂತಿರ್ತಾನೆ, ನಮ್ಮ ಅಪ್ಪಣ್ಣ ಹೆಂಗ ಸೇವಕ ಮಗಲ್ ನಿಂತಿರ್ತಾನೆ. ಗುರುಗಳು ಇಲ್ಲ ಇಲ್ಲ ನೀ ಭಿಕ್ಷಾ ನೀಡಬೇಕು ಯಪ್ಪ, ನಮ್ಮ ಮನ್ಯಾಗ ಏನೇ ಇಲ್ಲ, ಬಹಳ ಬಡವರಿದ್ದೆವು, ಅಕ್ಕಿ ಇಲ್ಲ, ಗೋಧಿ ಇಲ್ಲ, ಬ್ಯಾಳಿ ಇಲ್ಲ, ರೊಟ್ಟಿ ಇಲ್ಲ, ಏನೇನಿಲ್ಲ, ಎಲ್ಲ ಇದ್ದ ಐದು ರೊಟ್ಟಿ ಎಲ್ಲ ಕಟ್ಕೊಂಡು ಹೋಗ್ಯಾರ, ಮನ್ಯಾಗ ಏನೇ ಇಲ್ಲ. ಆಗ ಗುರುಗಳು ಮಹತ್ವದ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಲಕ್ಷ ಕೊಟ್ಟು ಕೇಳ್ರಿ. ಗುರುಗಳು ಏನ್ ಹೇಳ್ತಾ ಇರ್ತಾರೆ ಅಂದ್ರ, ಇಲ್ಲ ನಿನ್ನ ಮನ್ಯಾಗ ಏನು ಇರದೇ ಇದ್ರು ಕೂಡ ನಿನ್ನ ಅಂಗಳದಲ್ಲಿರುವಂತಹ ಒಂದು ಕುರ್ತಿ ಮಣ್ಣೇ ನನ್ನ ಜೋಳಿದಾಗ ಹಾಕಿ ಸಾಕು, ನನಗೆ ಅದೇ ಕಾಣಿಕೆ ಅಂತ ತಿಳ್ಕೊಂಡು ಅಂದಾಗ ಗುರುಗಳ ಮಾತು ಮೀರ್ಲಾರ್ದ ಹನ್ನೊಂದು ವರ್ಷದ ಬಾಲಕಿ ಕುಡ್ತಿದಾಗ ಮಣ್ಣು ತೆಗೆದುಕೊಂಡು ಅವರ ಜೋಳಿಗೆದಾಗ ಹಾಕ್ತಾರೆ. ಜೋಳಿಗೆದಾಗ ಮನ್ಯಾಗ ಏನೇ ಇಲ್ಲ. ಗುರುಗಳು ಆಗ ಮಗ್ಗಲು ಸೇವಾ ಕೇಳ್ತಾನೆ, ಏನ್ರಿ ಅಪ್ಪವ್ರೆ ಮಣ್ಣು ನೀಡ್ಸ್ಕೊತಾರ ಜೋಳಿಗೆದಾಗ? ಏ ಸುಮ್ಕೊಂಡು ಹುಚ್ಚ, ನಿನಗೇನು ಗೊತ್ತದ, ಸುಮ್ಕೊಡ, ಮಣ್ಣು ಹೆಂಗ್ ಜೋಳಿಗೆ ಹಾಕ್ತಾರೆ, ಮಣ್ಣು ಇಲ್ಲ ನಿನ್ಗೆ ಗೊತ್ತಾಗಲ್ಲ, ಇರ್ಲಿ, ಅದೇ ಕಾಣಿಕೆ ನನಗೆ ಸಲ್ತ ಅಂತ ತಿಳ್ಕೊಂಡು ಗುರುಗಳು ಪುನಃ ಊರಿಗೆ ಹೋಗ್ಬಿಡ್ತಾ ಇದ್ದಾರ. ಒಂದು ವರ್ಷ ಗತಿಸಿ ಹೋಗ್ತದ. ಒಂದು ವರ್ಷದ ನಂತರ ಪುನಃ ಗುರುಗಳು ಅದೇ ಊರಿಗೆ ಬರ್ತಾರ, ಅದೇ ಮನೆಗೆ ಬರ್ತಾರ. ಬಂದು ಭವತಿ ಭಿಕ್ಷಾಂದೇಹಿ ಅಂತಾರ. ಮತ್ತೆ ಭವತಿ ಭಿಕ್ಷಾಂದೇಹಿ ಅಂತ. ಆ ಸಂದರ್ಭದಲ್ಲಿ ಏನಾಗಿತ್ತಂದ್ರ, ಆ ಮನೆಯ ಹಿತ್ತಿಲಲ್ಲಿ ಸುಂದರವಾದಂತಹ ಬಾಳೆಯ ಗಿಡವನ್ನು ಹಚ್ಚಿದ್ರು. ಆ ಬಾಳೆ ಗಿಡ ಹಚ್ಚಿದಾಗ ಅಲ್ಲಿ ನೂರ ಐವತ್ತು ಹನ್ನೆರಡು ಡಜನ್ ಬಾಳೆಹಣ್ಣು ತಯಾರಾಗಿತ್ತು ಗಿಡದಾಗ, ಬಹಳ ಹಣ್ಣಿಗೆ ಬಂದಿತ್ತು. ಆ ಸಂದರ್ಭದಲ್ಲಿ ಏನು ಮಣ್ಣು ನೀಡಿದಳಲ್ಲ ಹುಡುಗಿ, ಭವತಿ ಭಿಕ್ಷಾಂದೇಹಿ ಅಂತೇಳಿ ಗುರುಗಳಂದಾಗ ಮಣ್ಣು ನೀಡಿದ ಹುಡುಗಿ ಒಂದು ಡಜನ್ ಬಾಳೆ ಹಣ್ಣುಗಳನ್ನು ಅವ್ರ ಉಡಿಯಲ್ಲಿ ಹಾಕ್ತಾ ಇದ್ದಾರೆ. ಒಂದು ಡಜನ್ ಬಾಳೆ ಹಣ್ಣುಗಳನ್ನು ಉಡಿಯಲ್ಲಿ ಹಾಕ್ತಾ ಇದ್ದಾರೆ. ಆ ಗುರುಗಳು ಹೇಳ್ತಾ ಇದ್ದಾರೆ, ಹೊಸ ಆ ಖುಷಿಗೆ, ಹನ್ನೊಂದು ವರ್ಷದ ಖುಷಿಗೆ ನಾನು ಯಾಕೆ ನೀನು ಕೊಡ್ತೀಯಲ್ಲಿ ಮಣ್ಣು ನೀಡಂತ ಹೇಳ್ದಂದ್ರೆ ಅವಳಲ್ಲಿ ದಾನ ಮಾಡುವಂತ ಸಂಸ್ಕಾರ ಬರಲಿ ಅಂತ ತಿಳ್ಕೊಂಡು ಆ ಮಾತು ಹೇಳಿ ಹೊಸ ಅಂತ ತಿಳ್ಕೊಂಡು ಸೇವಕರಿಗೆ ಹೇಳ್ತಾ ಇದ್ದಾರೆ. ಮಣ್ಣು ನೀಡಿದ ಹುಡುಗಿ ಹಣ್ಣನ್ನು ನೀಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇವತ್ತಿನ ದಿವಸ ಅಂತ ಸಂದರ್ಭದಲ್ಲಿ ನೀವೆಲ್ಲಾ ಭಕ್ತಾದಿಗಳು ಕೂಡ್ಕೊಂಡು ಇವತ್ತು ಸುಂದರವಾದಂತಹ ದಾಸೋಹದ ಕಾರ್ಯವನ್ನು ಮಾಡಿದ್ದೀರಿ. ದಾಸೋಹದ ಕಾರ್ಯವನ್ನು ಮಾಡಿದ್ರೆ ಗಂಟಪ್ಪರು ಹೇಳಿದ್ರು, ಅಪ್ಪವರೇ ನಾವು ದಾಸೋಹ ಕಾರ್ಯಕ್ಕೆ ಇಲ್ಲಿ ಸ್ವಲ್ಪ ಸಮೀಪದಾಗೆ ಮಾಡಿವಿ ಅಂತ.
ಇದು ದಾಸೋಹದಲ್ಲಿ ಅದ್ಭುತವಾಗಿರುವಂತಹ ಒಂದು ಶಕ್ತಿ ಅದ. ನಮಗೆ ಬಂದಿರತಕ್ಕಂಥ ಕಂಟಕ ಏನಾದ್ರೂ ದೂರ ಆಗ್ಯದಂದ್ರ ಅದು ಚನ್ನಬಸವ ಶಿವಯೋಗಿಗಳ ಶಕ್ತಿ, ನಿಮ್ಮೆಲ್ಲರ ಭಕ್ತಿ ಮತ್ತು ದಾಸೋಹದ ಪುಣ್ಯದ ಫಲ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಕನ್ನಡದ ಕವಿ ಒಂದ್ ಕಡೆ ಹೇಳ್ತಾ ಇದ್ದಾನೆ, ಕೈಯಿಂದ ಎಸೆದ ಕಲ್ಲು ನೂರು ಫೀಟ್ ದೂರ ಹೋಗಿ ಬೀಳುತ್ತದೆ. ಲಕ್ಷ ಕೊಟ್ಟು ಕೇಳಿ, ಕೈಯಿಂದ ಎಸೆದ ಕಲ್ಲು ನೂರು ಫೀಟ್ ದೂರ ಹೋಗಿ ಬೀಳುತ್ತದೆ. ಫಿರಂಗಿಯಿಂದ ಹೊರಟ ಬೆಂಕಿಯ ಉಂಡೆ ಐದು ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ. ಬಂದೂಕಿನಿಂದ ಹೊರಟ ಗುಂಡು ಒಂದು ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ. ಆದರೆ ಹಸಿದು ಬಂದಂತ ಬಡವನಿಗೆ ಕೊಟ್ಟಿದ ರೊಟ್ಟಿಯ ತುಂಡು ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ, ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ. ಯಾರು ನೀವು ಪ್ರತಿನಿತ್ಯ ಅನ್ನ ದಾಸೋಹದ ಕಾರ್ಯವನ್ನು ಮಾಡ್ತಾ ಇದ್ದೀರಿ, ನಿಮ್ಮಲ್ಲಿ ಪುಣ್ಯ ಪ್ರಾಪ್ತಿಯಾಗ್ತದೆ. ಇವತ್ತಿನ ದಿವಸ ಎಕಲೂರು ಗ್ರಾಮದ ಎಲ್ಲಾ ಮತ ಬಾಂಧವರು, ಎಲ್ಲಾ ಸಂಘದವರು ಕೂಡ್ಕೊಂಡು ದಾಸೋಹದ ಕಾರ್ಯವನ್ನು ಮಾಡಿ ಬೆಳ್ಳಿ ಕಿರೀ ಕಿರೀಟದ ಧಾರಣೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅದಕ್ಕಾಗಿ ಪುಣ್ಯ ಕಾರ್ಯವನ್ನು ಮಾಡಲೇಬೇಕು. ಆದ್ರೆ ನನಗೆ ಬಹಳ ಖುಷಿ ಆಗ್ತದೆ, ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ದಾಸೋಹದ ಕಾರ್ಯವನ್ನ ದಾಸೋಹದ ಕಾರ್ಯವನ್ನು ತಪ್ಪಲಾರದೆ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳು ಯಾರಂದ್ರೆ ರೈತ ಬಾಂಧವರು, ರೈತ ಬಾಂಧವರು ಎನ್ನುವಂತ ಮಾತನ್ನು ಹೇಳ್ತಾರೆ. ಇವತ್ತು ಒಬ್ಬ ಇಂಜಿನಿಯರ್ ವರ್ಷಿಗೆ ಐದು ಲಕ್ಷ ಗಳಿಸ್ರ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ಬಹಳ ಜಡ ಹೋಗ್ತದೆ, ಜಡ ಹೋಗ್ತದೆ ರೀ ಒಬ್ಬ ಇಂಜಿನಿಯರ್. ಮತ್ತೆ ಯಾರು ಇಂಜಿನಿಯರ್ ತಪ್ಪು ತಿಳ್ಕೊಬೇಡ್ರಿ, ಕೆಲವರು ಇರ್ತಾರೆ. ಆದ್ರ ಇವತ್ತೊಬ್ಬ ರೈತ ಒಂದ್ ಎರಡ್ ಚೀಲ ಜೋಳ ಆಗ್ಯದ, ಎರಡ್ ಚೀಲ ತೊಗರಿ ಆಗ್ಯದ ಅಂದ್ರೆ ಅದ್ರಾಗ ಒಂದು ಐದು ಶೇರ್ ಆದ್ರೂ ದಾನ ಮಾಡ್ತಾರೆ. ನಿಮ್ಗೆ ಏನಾದ್ರೂ ರೈತರಿಗೆ ಪುಣ್ಯದ ಫಲ ಅದ, ನೀವು ನೋಡಿ ಮಳೆ ಬೆಳೆ ಚೆನ್ನಾಗಿ ಆಗ್ಯದಂದ್ರ ಅದು ನೀವು ಮಾಡಿರ್ತಕ್ಕಂಥ ದಾಸೋಹದ ಫಲ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ಬಹಳ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೆಳ್ಳಿ ಕಿರೀಟದ ಧಾರಣೆಯನ್ನು ಮಾಡ್ತಾ ಇದ್ದೀರಿ. ಬೆಳ್ಳಿ ಎದರ ಸಂಕೇತ ಅದು? ಹೆಂಗಿರ್ತದೆ ಬೆಳ್ಳಿ? ಬಂಗಾರ ಅನ್ನ ಕೆಂಪಿರ್ತದೆ, ಬೆಳ್ಳಿ ಹೆಂಗಿರ್ತದೆ? ಬೆಳ್ಳಗಿರ್ತದೆ. ಶುಭ್ರತೆಯ ಸಂಕೇತ. ಫೈಟ್ is right ಅಂತ, fight is right, anybody to fight. ಮತ್ತೆಲ್ಲರೂ ಫೈಟಿಂಗ್ ಮಾಡ್ಲಿಕ್ಕೆ ಹೋಗಿರಿ ಮತ್ತೆ ಎಕ್ಲೋರ್ದವ್ರು ಅಂದ್ರೆ ಇದರ ಅರ್ಥ ಏನಂದ್ರ ಬಿಳಿ ಬಣ್ಣ ಶುಭ್ರತೆಯ ಸಂಕೇತ. ಆ ಬೆಳ್ಳಿ ಕಿರೀಟ ಇಡ್ತಾ ಇದ್ದೀರಲ್ಲ, ಅದು ಒಂದು ಕಿಲೋ ಇರಬಹುದು, ಆದ್ರ ಒಂದು ಕಿಲೋ ರೇಟ್ ಎಂಬತ್ತು ಸಾವಿರ ಇರಬಹುದು. ಆದ್ರೆ ನನಗೆ ಅನಿಸ್ತಾ ಇದೆ ಅದು ಕೇವಲ ಎಂಬತ್ತು ಸಾವಿರ ರೂಪಾಯಿ ಬೆಳ್ಳಿ ಕಿರೀಟ ಅಲ್ಲ, ಅದು ಒಂದು ಕೋಟಿ ರೂಪಾಯಿ ಬೆಳ್ಳಿ ಕಿರೀಟ ಎನ್ನುವಂತ ಭಾವನೆಯನ್ನು ನಾನು ಕಾಣ್ತೀನಿ. ಯಾಕೆಂದ್ರೆ ನೀವೇನು ಭಕ್ತಿಯಿಂದ ಇಡ್ತಾ ಇದ್ದೀರ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿಗೆ ಬೆಲೆ ಇಲ್ಲ. ಯಾವದಕ್ಕೂ ಕೂಡ ಬೆಲೆ ಕಟ್ಟಬಹುದು, ಭಕ್ತಿಗೆ ಬೆಲೆ ಇಲ್ಲ. ಕೋಟಿ ರೂಪಾಯಿಗಿಂತಲೂ ಕೂಡ ಹೆಚ್ಚಿನ ಒಂದು ಬೆಳ್ಳಿ ಕಿರೀಟದ ಧಾರಣೆ ನೀವು ಮಾಡ್ಲಿಕ್ಕೆಲ್ಲ ನೀವು ಅನುವು ಆಗಿದ್ದೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಶುಭ್ರತೆಯ ಸಂಕೇತ. ಬೆಳ್ಳಗಿದ್ದವರಿಗೆ ಎಲ್ಲ ಬೆಲೆ ಕೊಡ್ತಾರೆ. ಯಾಕೆ ನೆಂಟತನ ನೋಡ್ಕೊಳ್ಳಿ, ಹೆಂಗಳ ಹುಡುಗಿ ಕರ್ಗಳ ಬೆಳ್ಳಗಳತ್ತ, ಬಿಳಿದಕ್ಕೆಲ್ಲ ಮಹತ್ವ ಕೊಡ್ತಾರೆ. ಬಹಳ ಬೆಳ್ಳಗಿದ್ದವ್ರಿಗೆ ಬಹಳ ಬೆಲೆ. ಮತ್ತೆ ಕರ್ರನವ್ರು ಯಾರೋ ಓಟ್ ತಿಳ್ ತಪ್ಪು ತಿಳ್ಕೊಂಡಿರಿ, ನಿಮ್ದೇ ಬಹಳ ದೊಡ್ಡದವ. ಬೆಳ್ಳಗಿದ್ದಕ್ಕೂ ಅದಕ್ಕೂ ಬೆಲೆ ಅದ, ಕಪ್ಪಿದ್ದವ್ರಿಗೆ ಬಹಳ ಬೆಲೆ ಅದ. ಕಪ್ಪಿದ್ದವ್ರ ಮೇಲೆ ಬಹಳ ಒಳ್ಳೆ ಗುಣ ಇರ್ತದ. ಮತ್ತೆ ಕೆಂಪನವ್ರಿಗೆ ಸಿಟ್ಟು ಬಂದತ್ ಮತ್ತೆ ಹಾ, ಕಪ್ಪು ಯಾಕಂದ್ರ ನೋಡ್ರಿ, ನೀವೆಲ್ಲ ವಿಚಾರ ಮಾಡ್ರಿ, ಇಸ್ಲಿಂಗ ಪೂಜೆ ಮಾಡ್ತೇವೆ ನಾವು. ಇಸ್ಲಿಂಗ ಪೂಜೆ ಬಂಗಾರ ಕಲರ್ ಮಾಡ್ಬೋದಾಗಿತ್ತಿಲ್ಲ, ಅದು ಅದು ಕಪ್ಪು ಕಲರ್ ಅದು. ಭೂಮಿ ತಾಯಿ ಎರಿ ಮಣ್ಣು ಯಾವತ್ತು ಫಲವತ್ತಾದ ಭೂಮಿ ತಾಯಿ ಬಣ್ಣ ಯಾವುದು? ಕಪ್ಪೆ ಅದು. ನಮ್ಮ ದೃಷ್ಟಿ ನೋಡ್ಬೇಕಾದ್ರೆ ಎರಡು ಕಣ್ಣು ಗುಡ್ಡಿ, ಎರಡು ಕಣ್ಣು ಗುಡ್ಡಿ ಬೆಳಗಾಯ್ತಂದ್ರೆ ನೆಂಟಸ್ತನೇ ಕೊಡ್ರಿ, ಗಾಗಡಿನ ಕೇಳಾರಿ ಅಂತೀರಿ ನೀವು. ಕಣ್ಣಿನ ಗುಡ್ಡಿ ಮಾತ್ರ ಕಪ್ಪೆ ಇರ್ತಾ ಇದೆ. ಅದಕ್ಕಾಗಿ ಕಪ್ಪು ಬಿಳುಪು ಎನ್ನುವುದು ಮುಖ್ಯವಲ್ಲ, ನಿಮ್ಮಲ್ಲಿರುವಂತ ಭಕ್ತಿ ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಶುಭ್ರತೆಯ ಸಂಕೇತವಾಗಿ ಇವತ್ತೆ ಬೆಳ್ಳಿ ಕಿರೀಟದ ಧಾರಣೆಯನ್ನು ಮಾಡ್ತಾ ಇದ್ದೀರಿ. ಇವತ್ತು ಯಾಕಂದ್ರೆ ಬಹಳ ಕಡೆ ಎಲ್ಲ ಮೈಸೂರಿದಾಗ ತುಲಾಭಾರ ಆಯ್ತು, ಯಾಕೆ ಇದ್ರದಾಗ ನಮ್ಮ ಸರ್ಜೋಳದಾಗ ಆಯ್ತು, ಸೈದಾಪುರದಾಗ ಆಯ್ತು, ಬೇರೆ ಬೇರೆ ಕಡೆ ಆಗ್ಯದ, ಎಲ್ಲಿ ಭಾಷಣ ಮಾಡಿಲ್ಲ. ಇದು ಬಾಕಿ ಉಳ್ದೈತ್ರಿ ಬಹಳ ದಿನದ. ಎಕ್ಲೂರ್ದಾಗ ಈ ಹದಿನೈದು ಇಪ್ಪತ್ತು ವರ್ಷದ ಬಾಕಿ ಉಳ್ದೈತಿ. ಆದ್ರೆ ಒಂದು ಸಂಕಲ್ಪ ಇತ್ತು ನಂದು. ಯಾಕಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳ ಪೂರ್ವದಲ್ಲಿ ಖೂಬಾವ್ರು ಇಲ್ಲಿ ಬಂದಿದ್ದರು. ಖೂಬಾವ್ರು ಯಾವುದೋ ಕಾರ್ಯಕ್ರಮಕ್ಕೆ ಬಂದಾಗ ಅವಾಗ ಅನೇಕ ಸಲ ನಿಮ್ಮ ಗ್ರಾಮಕ್ಕೆ ಬರ್ತಿದ್ದ. ಒಂದು ಸಂಕಲ್ಪ ಇತ್ತು ನಮ್ಮಲ್ಲಿ. ಏನ್ ಸಂಕಲ್ಪ ಅಂದ್ರ, ನೀವು ಪೂರ ಊರವ್ರು ಕೂಡ ಒಂದು ಕಾರ್ಯಕ್ರಮ ಮಾಡ್ರಪ್ಪ, ನಾ ಅವಶ್ಯವಾಗಿ ನಿಮ್ಮ ಊರಿಗೆ ಬರ್ತೀನಿ, ನಡ್ಕೋತ ಬರ್ತೀನಿ ಅಂತ ಹೇಳಿದ್ರು ಅವ್ರು. ನಡ್ಕೋತ ನೆನಪದ. ನೀವೆಲ್ಲ ಊರವ್ರು ಕೂಡಿ ಕಾರ್ಯಕ್ರಮ ಮಾಡಿರಿ. ಇವತ್ತು ನನಗೆ ಯಾಕೆ ನಾ ಎಲ್ಲಾ ಕಡೆ ಮಾತಾಡದೇ ಇದ್ರೂ ಕೂಡ ಇವತ್ತು ಆಶೀರ್ವಚನ ಯಾಕೆ ಮನಬಿಚ್ಚಿ ಮಾತಾಡ್ತಾ ಇದ್ದೀರ ಅಂದ್ರೆ, ನೀವು ಎಲ್ಲಾ ಸಂಘದವರು, ಎಲ್ಲಾ ಮತ ಬಾಂಧವರು ಐಕ್ಯತೆಯಿಂದ ಕಾರ್ಯಕ್ರಮ ಮಾಡಿರಿ ಅಂದ ಮೇಲೆ ಸದಾಕಾಲ ಶಿವಯೋಗಿ ಆಶೀರ್ವಾದ ಶಾಶ್ವತವಾಗಿ ಇರ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಎರಡು ಮಾತುಗಳನ್ನು ಹೇಳಿರಿ. ನಾನು ಏನಾದ್ರೂ ಎರಡು ಮಾತುಗಳನ್ನು ಹೇಳಿದ್ರೆ ಹಾರಕೂಡ ಮಠದ ಅಧಿಕಾರಿಯಾಗಿ ಹೇಳ್ತಾ ಇಲ್ಲ, ಪಂಚಮುಖ ಪರಮೇಶ್ವರನ ಪಾದದ ಸೇವಕನಾಗಿ ಎರಡು ಮಾತುಗಳನ್ನು ಹೇಳಿನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ವಿಶ್ವಾಸ ಹೀಗೆ ಇರಲಿ. ಯಾಕಂದ್ರೆ ಮಾನವನ ದೇಹ ಶಾಶ್ವತವಲ್ಲ. ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರ ನಾರೀಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಎನ್ನುವ ಹಾಗೆ ನಮ್ಮ ದೇಹ ಶಾಶ್ವತವಲ್ಲ, ಹೆಂಡತಿ ಶಾಶ್ವತ ಅಲ್ಲ. ನೀವೆಲ್ಲ ಹೇಳ್ತೀರಿಲ್ರಿ ಅಪ್ಪೋರೆ, ಹೆಂಡತಿ ಹೆಂಗ್ ಶಾಶ್ವತ ಅಲ್ಲ ಅಂತೀರಿ. ನಾ ರಾತ್ರಿ ಗ್ಯಾರಕ್ಕೆ ಬರತನ ಊಟ ಮಾಡಲ್ರಿ ನಮ್ಮ ಮನೆಯವ್ರ ಅಂತಾರೆ ಕೆಲವರು. ಬಹಳ ಜನ ನೋಡ್ರಿ ನಿಮ್ಗೆ ಹಿರಿತನ ಮಾಡ್ತಾರೆ ಮಾಯ, ನೀವು ಏನಾದ್ರು ಭಂಡಾರಗಳು ತಂದು ಕೊಡತನ ಮಾಡ್ತಾರ. ಒಂದು ಒಂದ್ ಐದು ವರ್ಷ ಭಂಡಾರ ರೊಕ್ಕ ಬೆಳ್ಳಿ ಬಂಗಾರ ಮಾಡ್ಸೋದು ಬೇಡ್ರಿ, ನಿಮ್ಗೆ ಮಾತಾಡೋದು ಹಂಗ್ ಮಾಡ್ತಾರೆ ನಿಮ್ ಕಡೆ. ಆದ್ರೆ ಅಂಥವ್ರು ಯಾರು ಎಕ್ಲೂರ್ದಾಗಿಲ್ಲ, ಎಲ್ಲ ತಾಯಿದ್ರು ಒಳ್ಳೆಯವ್ರಿದ್ರಿ, ನೀವೆಲ್ಲ ಒಳ್ಳೆ ಸಂಸ್ಕಾರವಂತರು ಇದ್ರೆ. ಅದಕ್ಕಾಗಿ ಹೆಂಡತಿ ಶಾಶ್ವತ ಅಲ್ಲ, ಮಕ್ಕಳು ಶಾಶ್ವತ ಅಲ್ಲ. ಮಕ್ಕಳಿಗೆ ನೀವು ಎಷ್ಟೇ ಪ್ರೀತಿಯಿಂದ ಬೆಳೆಸಿರ್ತೀರಿ, ಬೆಳೆಸಿ ಲಗ್ನ ಮಾಡ್ತೀರಿ, ಸಸಿ ಬರ್ತಾಳೆ. ಲಗ್ನ ಆದ ಕೂಡಲೇ ಮಗನ ಮಾಯ ಎಲ್ಲಿ ಹೋಗ್ತದ್ರಿ? ಸಸಿ ಕಡೆ ಹೋಗ್ತದೆ. ಮಗಳ ಮಾಯ ಎಲ್ಲಿ ಹೋಗ್ತದ? ಮಗಳಿಗೆ ಬಹಳ ಚಂದ ಬೆಳೆಸಿರ್ತೀರಿ, ಲಗ್ನ ಮಾಡ್ಕೊಡ್ತೀರಿ, ಮಗಳ ಮಾಯ ಬಾಣ್ತನ ಮಾಡೋ ಪೂರ್ತಿಯಾಗಿ ನಿಮ್ ಕಡೆ ಇರ್ತದೆ. ಮಗಳ ಮಾಯ ಹಳೆಯನ್ ಕಡೆ ಹೋಗ್ತದೆ, ಹಳೆಯನ್ ಕಡೆ ನಿಮ್ ಕಡೆ ಇರಲ್ಲ. ಬಾರೇ ಮಗ ಪಂಚಮಿ ನಾಗರ ಪಂಚಮಿಗೆ ಅಂತ ಹೇಳ್ತಾಳೆ ತಾಯಿ. ಇಲ್ಲವ ನನ್ನ ಬರೋಳೆ ಸಾಲಿ ಸೂಟಿ ಇಲ್ಲ, ಬರೋದಾಗಲ್ಲ.
ಮುಂದಿನ ವರ್ಷ ಬರ್ತೀನಿ ಅಂತ ಅಂತಾರೆ. ಅದಕ್ಕಾಗಿ ಹೆಂಡತಿ ಶಾಶ್ವತ ಅಲ್ಲ, ಮಕ್ಕಳು ಶಾಶ್ವತ ಅಲ್ಲ, ಧನ ಯೌವನ ಯೌವನ ಶಾಶ್ವತ ಅಲ್ಲ. ಈಗ ನೋಡಿ ನಮ್ಗೆಲ್ಲ ಈಗ ಚಸ್ಮಾ ಹಚ್ಕೊಂಡು ನೋಡಿ ಗದ ಒಳಗೆ ಹೋಗಿ ಅಪ್ಪವ್ರು ಇವ್ರು ನಮ್ಮ ಶರಣರು ಚಾಳೀಸ್ ವರ್ಷದಿಂದ ಹೆಂಗಿತ್ತು ನೀವು ಗದ ಒಳಗೆ ಬರ್ತೈತೆ ನಿಮಗೆ? ಶಾಶ್ವತ ಇಲ್ಲ ಯೌವನ, ಯೌವನ ಶಾಶ್ವತವಲ್ಲ. ನಾವು ಮಾಡಿರ್ತಕ್ಕಂಥ ಕಾರ್ಯಗಳು ಮಾತ್ರ ಶಾಶ್ವತ ಇರ್ತಾ ಇದೆ. ಊರಲ್ಲಿ ಗ್ರಾಮಗಳಲ್ಲಿ ಏನಿರ್ಬೇಕಂದ್ರೆ ನೀವೊಂದು ತಪಸ್ಸು ಮಾಡಬೇಕು. ಎಂಥ ಒಂದು ತಪಸ್ಸು ಅಂದ್ರೆ ಏನನ್ನ ತಪಸ್ಸು ಮಾಡ್ಬೇಕಂದ್ರ ನಿಮಗೆ ಯಾರಾದ್ರೂ ಬೈದ್ರಂದ್ರು, ಯಾರಾದ್ರೂ ಬೈದ್ರಂದ್ರು, ಮನಸ್ಸಿಗೆ ನೋವು ಮಾಡಿದ್ರಂದ್ರ ಅವರಿಗೆ ಕೆಟ್ಟದ್ದನ್ನ ಬಯಸಬಾರ್ದು. ಬೈದವರನ್ನ ಬಂಧುಗಳೇ ಎನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಬಂದ್ರ ಅವರೇ ನಿಜವಾದ ಶರಣರು ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಬ್ಬ ಕನ್ನಡದ ಕವಿ ಒಂದ್ ಕಡೆ ಬಹಳ ಚಂದ ಚಂದಾಗಿ ಹೇಳ್ತಾ ಇದ್ದಾನ, ನಿನ್ನ ಕಾಯಲು ನಾನಿರುವಾಗ, ಲಕ್ಷ ಕೊಟ್ಟು ಕೇಳಿ ಕೊನೆಯ ಮಾತಿದು, ನಿನ್ನ ಕಾಯಲು ನಾನಿರುವಾಗ ಕಾಯಕವಿಲ್ಲದವರ ಕೊಂಕು ಮಾತಿಗೆ ನೀ ಕೊರಗುವುದೇಕೆ? ನಿನಗೆ ರಕ್ಷಣೆ ಮಾಡ್ತಕ್ಕಂತ ಒಬ್ಬ ದೇವರು ಗುರು ನಿನಗೆ ಇರ್ಲಕ್ಕಾಗಿ ಈ ಬೇರೆಯವರ ಕುಹುಕು ಮಾತಿಗೆ ನೀ ಚಿಂತೆ ಮಾಡಬೇಡ. ಸದಾಕಾಲ ಹಾರ್ಕೂಡು ಶಿವಯೋಗಿಯ ಮತ್ತು ಪರಮೇಶ್ವರನ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮ ಮಾಡಿದ್ದೀರಿ. ಸದಾಕಾಲ ಶಿವಯೋಗಿ ಆಶೀರ್ವಾದ, ಪರಮೇಶ್ವರನ ಆಶೀರ್ವಾದ, ವೀರ ಹನುಮಾನನ ಆಶೀರ್ವಾದ, ಮಹಾತ್ಮ ಬಸವೇಶ್ವರರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.